ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗಾಗಿರುವಂಥ ಅಧ್ಯಾಯ ಸಂಖ್ಯೆ 7, ಹೌದಾ, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲಿ ಬರುವಂಥ ಒಂದು ಮಹತ್ವಪೂರ್ಣವಾದಂಥ ಒಂದು ಕ್ವಶನ್ಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಪ್ರಶ್ನೆ ನಿಮಗೆ ಗೊತ್ತಿರ್ಬೋದು, ಅಂತಿಮ ಸರಕುಗಳ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ ಅಂತ. ಇದು 4 ಅಂಕಕ್ಕೆ ಬರುವಂಥದ್ದು. ಇನ್ನು ಅದು ಬಿಟ್ಟರೆ ಒಂದು ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಬರುವಂಥ ಸಾಧ್ಯತೆ ಇದೆ. ಅದು ಒಂದು ಫಿಲ್ ಇನ್ the blanks ಒಳಗೆ ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಈ ಕ್ವಶನ್ಸನ್ನು ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಈ ಎರಡು ಕಾನ್ಸೆಪ್ಟುಗಳನ್ನು ಇವತ್ತು ನಾವು ಒಂದೊಂದಾಗಿ ಚರ್ಚೆ ಮಾಡ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಈ ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಯಾವ ರೀತಿ ಈ ಪ್ರಶ್ನೆಯನ್ನು ಉದ್ಭವ ಆಗ್ಬೋದು ಅಂತ ಕೇಳಿದ್ರೆ, ಸೊ ಮೊದಲನೇದಾಗಿ ಏನು ಕೇಳ್ತಾ ಇದ್ದಾನಂದರೆ, ಮೊದಲಿಗೆ ಡ್ಯಾಡ್ಯಾಶ್ ಅಂತ ಹೇಳಿ ಕೇಳಿ, ಹೌದಾ. ಸೊ ಸರಕುಗಳನ್ನು ಉತ್ಪಾದನೆ ಯಾವುದೇ ಮುಂದಿನ ಹಂತಗಳಲ್ಲಿ ಹಾದು ಹೋಗುವುದಿಲ್ಲ ಅಂತ ಕೇಳ್ತಾನೆ. ಹಾಗಾದರೆ ಇಲ್ಲಿ ಮೊದಲನೇದಾಗಿ ನೀವು final Goods ಅಂತ ನಾವು ಬರಿತೀವಿ ಇಂಗ್ಲೀಷ್ ಒಳಗೆ. ಅದಕ್ಕೇನಾಗ್ತಾ ಇದೆ, ಅದು ಕನ್ನಡ ಒಳಗೆ ಅಂತಿಮ ಸರಕು ಅಂತೇಳಿ ನಾವು ಅದನ್ನು ಬರಿಬೇಕಾಗತ್ತೆ ಸ್ನೇಹಿತರೆ, ಹೌದಾ. ಇದು ಒಂದು ಅಂಕಕ್ಕೆ. ಸೊ ಈ ಥರ. ಸೊ ಇಲ್ಲ ಅಂತಂದರೆ ಒಂದೊಂದು ಸಲ ಏನು ಮಾಡ್ಬೋದು, ಡೈರೆಕ್ಟಾಗಿನೂ ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ಬಟ್ ಕ್ವಶನ್ ಬ್ಯಾಂಕ್ನಲ್ಲಿ ಇಲ್ಲ, ಬಟ್ ಆದರೂ ಕೂಡ ನಿಮ್ಗೆ ನಾಲೆಜನ್ನು ಚೆಕ್ ಮಾಡೋಕ್ಕೋಸ್ಕರ ಬರುವಂಥ ಸಾಧ್ಯತೆ ಇದೆ. ಅಂತಿಮ ಸರಕು ಎಂದರೆ ಏನು ಅರ್ಥೈಸಿರಿ ಅಂತ ಕೇಳ್ಬೋದು ಈ ಥರ, ಹೌದಾ. ಸೊ ಏನಂದು ಅರ್ಥೈಸಿರಿ ಅಂತ ಹೇಳಿ ಕೇಳ್ಬೋದು. ಅದನ್ನು ನಾವು ಇವಾಗ ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ಇದಾದ ಬಿಟ್ಟರೆ ನಾಲ್ಕನೇ ಪ್ರಶ್ನೆನೇ, 4 ಅಂಕದ ಪ್ರಶ್ನೆ ಇದು. ಈ ಪ್ರಶ್ನೆ ಸೊ ಒಂದು ಭಾಳಷ್ಟು ಸಲ ಎಕ್ಸಾಮಿಗೆ ಬಂದಿಲ್ಲ, ಬಟ್ ಆದರೂ ಕೂಡ ಕೇಳುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಇದನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಇವಾಗ ಅಂತಿಮ ಸರಕು ಅಂದರೆ ಏನಂತ ನಾವು ನೋಡೋಣ ಸ್ನೇಹಿತರೆ, ಹೌದಾ. ಈಗ ಒಂದು ನಮಗೆ ಒಂದು 2-3 ಎಕ್ಸಾಂಪಲನ್ನು ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಸ್ನೇಹಿತರೆ, ಅಲ್ಲಿ ನಿಮಗೆ ಅರ್ಥ ಆಗ್ಬೋದು, ಹೌದಾ. ಸೊ ಮೊದಲನೇದಾಗಿ ನಾವು ಏನು ತೆಗೆದುಕೊಳ್ಳೋಣ ಅಂದರೆ ಗೋಧಿ. ಸೊ ಗೋಧಿ ಅಂತಂದರೆ ಗೊತ್ತಿದೆಲ್ಲ, ವೀಟ್ ಅಂತ, ಹೌದಾ. ಗೋಧಿ ಅನ್ನುವಂಥದ್ದು ತೊಗೊಳ್ಳೋಣ ಸ್ನೇಹಿತರೆ, ಹೌದಾ. ವೀಟ, ಗೋಧಿ ಅನ್ನುವಂಥದ್ದು. ಸೊ ಈಗ ಈ ಗೋಧಿ ಅನ್ನುವಂಥದ್ದು ಇದು ಒಂದು ಫೈನಲ್ ಗೂಡ್ಸ ಅಂತ ಕೇಳಿದ್ರೆ, ಹೌದಾ, ಅಂತಿಮ ಸರಕು ಅಂತ ಕೇಳಿದ್ರೆ ಕೆಲವೊಬ್ಬರು ಎಸ್ ಅಂತ ಹೇಳ್ತೀವಿ, ಹೌದಾ. ಸೊ ಗೋಧಿ ಹೌದು, ಇದು ಏನಾಗಿದೆ, final Goods ಇದೆ ಅಂತ ನಾವು ಹೇಳ್ಬೋದು, ಹೌದಾ. ಇವಾಗ ಈ ಗೋಧಿ ಅನ್ನುವಂಥದ್ದು ಏನಿದೆ, ಸೊ ಗೋಧಿಗೆ ಮತ್ತೆ ನಾವು ಬೇರೆ ರೀತಿಯಾದಂಥ ಒಂದು ಉತ್ಪಾದನಾ ಕ್ಷೇತ್ರಕ್ಕೆ ಒಳಪಡಿಸಿದ್ರೆ ಅದೇನಾಗುತ್ತೆ, ಅಲ್ಲಿ final Goods ಆಗೋದಿಲ್ಲ ಸ್ನೇಹಿತರೆ. ಅಲ್ಲಿ ಹೇಗೆ ನೋಡಿ, ಸೊ ಇವಾಗ ಗೋಧಿ ಅನ್ನುವಂಥದ್ದು ಹಿಟ್ಟನ್ನು ಮಾಡಿ, ಹೌದಾ. ಸೊ ಇವಾಗ ಬೇಕರ್ ಅನ್ನುವಂಥ ಒಬ್ಬ ಮನುಷ್ಯ, ಅಂದರೆ ಬೇಕ್ರಿ ಮ್ಯಾನ್ ಅಂತ ನಾವು ಕರಿತಾ ಇದ್ದೀವಲ್ಲ ಅವರು, ಸೊ ಅವನೇನು ಮಾಡ್ತಾ ಇದ್ದಾನಂದರೆ ಗೋಧಿ ಹಿಟ್ಟನ್ನು ತಯಾರು ಮಾಡಿ, ಹೌದಾ, ಅದಕ್ಕೆ ಒಂದು ತಯಾರು ಮಾಡಿ ಅದಕ್ಕೊಂದಿಷ್ಟು ಏನು ಮಾಡ್ತಾ ಇದ್ದಾನೆ, ಸಕ್ಕರೆಯನ್ನು ಕಲಿಸ್ತಾ ಇದ್ದಾನೆ, ಹೌದಾ. ಗೋಧಿ ಹಿಟ್ಟು ನೆನ್ಪಿಟ್ಕೊಳ್ಳಿ, ಹೌದಾ. ಗೋಧಿ ಹಿಟ್ಟು ಪ್ಲಸ್ ಏನು ಮಾಡ್ತಾ ಇದ್ದಾನಂದರೆ ಸಕ್ಕರೆ, ಹೌದಾ. ಸೊ ಮತ್ತೆ ಸಕ್ಕರೆ, ಸೊ ಮತ್ತೆ ಇನ್ನೊಂದು ಇಸ್ಟನ್ ಪೌಡ್ರ್ ಅಂತ ಸಿಗುತ್ತೆ, ಹೌದಾ, ಸಕ್ಕರೆ, ಸೊ ಇಸ್ಟನ್ ಪೌಡ್ರ್ ಅಂತ ಅದು ಸೇರಿಸಿ ಸೊ ಒಂದಿಷ್ಟು ಏನು ಮಾಡ್ತಾ ಇದ್ದಾನೆ, ತನ್ನ ವಸ್ತುವನ್ನು ಬ್ರೆಡ್ಡನ್ನು ಮಾಡ್ತಾನೆ, ಹೌದಾ. ಸೊ ಬನ್ನುಗಳಂತ ಕರಿತಾ ಇದ್ದೀವಿ ಅಥವಾ ಬ್ರೆಡ್ ಅಂತ ಹೇಳಿ ಅದಕ್ಕೊಂದು ಹೆಸರು ಕೊಡ್ತಾನೆ ಸ್ನೇಹಿತರೆ. ಸುಮ್ಮನೆ ಹೆಸರನ್ನು ತೊಗೊಳ್ಳೋಣ, ಕ್ಲಾಸಿಕಲ್ ಬ್ರೆಡ್ ಅಂತ ತೊಗೊಳ್ಳೋಣ, ಸರಿನಾ. ಅದು ಒಂದು ಬ್ರೆಡ್ ಕಂಪನಿ ಹೆಸರು ಇದೆ, ಬಟ್ ಅದು ನನಗೆ ಯಾರ್ದು ಎತ್ತಂತ ಗೊತ್ತಿಲ್ಲ, ಬಟ್ ಒಂದು ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ, ಹೌದಾ. ಇವಾಗ ನೋಡಿ, ಸೊ ಅವನ ಹತ್ರ ಇರುವಂಥದ್ದು ಒಂದು ಗೋಧಿ ಹಿಟ್ಟು, ಹೌದಾ, ಆಮೇಲೆ ಸಕ್ಕರೆ, ಮತ್ತು ಇಷ್ಟನ್ ಅನ್ನುವಂಥ ಒಂದು ಪೌಡ್ರ್, ಮತ್ತು ಒಂದಿಷ್ಟು ಕಾರ್ಮಿಕರನ್ನು ನೇಮಕಾತಿ ಮಾಡಿಕೊಂಡು ಆ ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ತಾನೆ ಸ್ನೇಹಿತರೆ.
ಇದೆಲ್ಲ ಸೇರಿಸಿ ಅವ ಏನು ಮಾಡಿರ್ತಾನಂದರೆ 500ರಿಂದ ಏನು ಮಾಡಿರ್ತಾನಂದರೆ 500ರಿಂದ ಒಂದು 600 ರೂಪಾಯಿಯನ್ನು ಖರ್ಚು ಮಾಡ್ತಾನೆ ಸ್ನೇಹಿತರೆ. ಸೊ 500ರಿಂದ 600 ರೂಪಾಯಿ ಮಾತ್ರ ಅವ ಖರ್ಚು ಮಾಡ್ತಾನೆ. ಬಟ್ ಅದು ಏನಾಗುತ್ತೆ ಅಂದರೆ ಮಾರ್ಕೆಟ್ನಲ್ಲಿ ಸೊ ಟೋಟಲ್ ಅವ ಎಷ್ಟು ಉತ್ಪಾದನೆ ಮಾಡ್ತಾನಂತಂದರೆ ಒಂದು 100 ಬ್ರೆಡ್ಗಳನ್ನು ತಯಾರು ಮಾಡ್ತಾನೆ ಸ್ನೇಹಿತರೆ. ಹೌದಾ? 100 ಬ್ರೆಡ್ಗಳನ್ನು ತಯಾರು ಮಾಡ್ತಾನೆ. ಸಾರಿ, 1000 ಅಂತ ಹಾಕ್ತಾ ಇದ್ದೀನಿ, ತಪ್ಪಾಗುತ್ತೆ, 100. ಹೌದಾ? ಸೊ 100 ಬ್ರೆಡ್ಗಳನ್ನು ರೆಡಿ ಮಾಡ್ತಾನೆ ಸ್ನೇಹಿತರೆ. ಹೌದಾ? ಸೊ 100 ಬ್ರೆಡ್ಗಳನ್ನು ತಯಾರು ಮಾಡಿ, ಹೌದಾ, ಆ ತಯಾರು ಮಾಡಿ ಸೊ ಅದಕ್ಕೆ ಒಂದು ರೇಟಿಗೆ ಎಷ್ಟಿದೆ ನಿಮ್ಗೆ ಗೊತ್ತಿದೆ, ಒಂದು ಬ್ರೆಡ್ದು 30 ರೂಪಾಯಿ ಅಂತ ಹಿಡಿಯೋಣ. ಸರಿ ಆದ್ರೆ 3 ಒಂದಲೇ 3, 3 ಜೀರೋಗಳು, ಹಾಗಾದರೆ ಎಷ್ಟಾಗುತ್ತೆ? ಸೊ 3000 ರೂಪಾಯಿ ನೋಡಿ ಸ್ನೇಹಿತರೆ. ಸೊ ಅವ ಒಂದು 500ರಿಂದ 600 ರೂಪಾಯಿ ಖರ್ಚು ಮಾಡಿ ಒಂದು ವಸ್ತುವನ್ನು ತಯಾರು ಮಾಡ್ತಾ ಇದ್ದಾನೆ. ಅಲ್ಲಿ ಅದು final Goods ಆಗುತ್ತೆ, ಅದು ಬನ್ ಅನ್ನುವಂಥದ್ದು ಅಥವಾ ಬ್ರೆಡ್ ಅನ್ನುವಂಥದ್ದು. ಹೌದಾ? ಆ ಬನ್ನನ್ನು ಬ್ರೆಡ್ಡನ್ನು ತಯಾರು ಮಾಡುವಂಥದ್ದಲ್ಲಿ ಅವ ಏನು ಮಾಡಿರ್ತಾನೆ, ವಿವಿಧ ಹಂತಗಳನ್ನು ದಾಟುತ್ತಾ ಇದ್ದಾನೆ. ಹೌದಾ? ಒಂದು ವಸ್ತುವನ್ನು ವಿವಿಧ ಹಂತಕ್ಕೆ ಒಯ್ತಾ ಇದ್ದಾನೆ, ಒಯ್ದು ಅದಕ್ಕೊಂದು ಮೌಲ್ಯವನ್ನು ಕೊಡ್ತಾ ಇದ್ದಾನೆ. ಹೌದಾ? ಮೌಲ್ಯ ಸಂಗ್ರಹಣೆಯನ್ನು ಕೊಡ್ತಾ ಇದ್ದಾನೆ. ಅದರಿಂದ ಆ ಒಂದು ವಸ್ತುವಿನ ಬೆಲೆ ಹೆಚ್ಚಿಗಾಗತ್ತೆ. ಹೌದಾ? ಸೊ ಹಾಗಾದರೆ ಇಲ್ಲಿ ನೀವು ಅನ್ಬೋದು, ಸರ್ ಗೋಧಿ ಹಿಟ್ಟು ಒಂದು ಏನಾಯಿತು ಅಂದ್ರೆ final Goods ಅಂತಂದರೆ ಅದು ಆ ಸಮಯಕ್ಕೆ ಆಗುವುದಿಲ್ಲ. ಅಂದರೆ ಸೊ ನಾವು ಬಳಸುವಂಥ ವಿಧಾನವಾಗಿದೆ ಏನು, ಅದು ಒಂದು ಆರ್ಥಿಕ ಸನ್ನಿವೇಶವೇನಿದೆ ಅಥವಾ ಆರ್ಥಿಕ ಒಂದು ಸ್ವರೂಪ ಏನಿದೆ ಆ ಹಿನ್ನೆಲೆಯಲ್ಲಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಅವಾಗ ಅದನ್ನು ತಗೊಂಡು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ, ಈ ಥರ. ಸೊ ಇದೊಂದು ಇದನ್ನೇ ಥರ ಇನ್ನೊಂದು ನಾವು ಎಕ್ಸಾಂಪಲ್ ತೊಗೋಬೋದು, ಟೀ ಪೌಡ್ರ್ ಅಂತ ನೀವು ಕೇಳಿರ್ಬೋದಲ್ಲ ಸ್ನೇಹಿತರೆ. ಹೌದಾ? ಟೀ ಲೀವ್ಸ್ ಅಂತ ಕೇಳ್ತಾ ಇದ್ದೀವಿ, ಟೀ ಎಲೆಗಳು ಅಂತ. ಹೌದಾ? ಈ ಟೀ ಎಲೆ ಸೊ ಮನೆಯಲ್ಲಿ ಏನು ಅಮ್ಮ ರೆಡಿ ಮಾಡ್ತಾ ಇದ್ದಾರಲ್ಲ ಟೀ, ಆ ರೆಡಿ ಮಾಡಿ ಮುಂಜಾನೆ ಎದ್ರುಪ್ಲೆ ಎಲ್ಲರಿಗೂ ಬಿಸಿ ಬಿಸಿ ಬೆಡ್ ಕಾಫಿ ಬೆಡ್ ಟೀ ಅಂತೇಳಿ ಕೊಡ್ತಾರೆ ಅಮ್ಮ. ಹೌದಾ? ಸೊ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಕೊಟ್ಟ ತಕ್ಷಣ ನಾವು ಕುಡಿತೀವಿ. ಹೌದಾ? ಕುಡ್ದು ಆದ ನಂತರ ಸೊ ಭಾಳಷ್ಟು ಚೆನ್ನಾಗಿ ಮಾಡಿದ್ರು ನೋಡಮ್ಮ ಅಂತೇಳಿ ನಾವು ಯಾವುದಾದ್ರೂ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದೀವೇನು? ಇಲ್ಲ. ಹೌದಾ? ಸೊ ಇದೇ ಥರ ನೀವು ಇಟ್ಟರೆ ಸೊ ಮುಂದೆ ನಿನಗೆ ಭಾಳಷ್ಟು ಒಂದು ದೊಡ್ಡ ಒಂದು ನಿಮ್ಮ ಪ್ರಾಫಿಟ್ ಸಿಗ್ತದ, ನೀವು ಒಂದು ದೊಡ್ಡ ಹೋಟೆಲ್ ತೆಗಿ ಅಂತೇಳಿ ಏನಾದರೂ ನಾವು ಹೇಳ್ತೀವೇನು? ಇಲ್ಲ. ಹೌದಾ? ಕುಡಿತೀವಿ, ಜಸ್ಟ್ ಅದನ್ನು ಅಲ್ಲಿಗೆ ಮರ್ತು ಹೋಗ್ಬಿಡ್ತೀವಿ. ಈಗ ಇದನ್ನೇ ಟೀ ಪೌಡ್ರ ಸೊ ಒಂದು ವೇಳೆ ರೆಸ್ಟೋರೆಂಟಿಗೆ ಹೋದರೆ, ಅಲ್ಲಿ ರೆಸ್ಟೋರೆಂಟಿಗೆ ಹೋದರೆ ಅದು ಏನಾಗುತ್ತೆ ಅಂತಂದರೆ ಟೀ ಅವಾಗ ಅದಕ್ಕೊಂದು ಮಾರ್ಕೆಟ್ ವ್ಯಾಲ್ಯೂ ಬರುತ್ತೆ ಸ್ನೇಹಿತರೆ. ಹೌದಾ? ಸೊ ಇದೇ ಟೀ ಪೌಡ್ರ ಮನೆಯಲ್ಲಿ ತಯಾರಾಗುವಂಥ ಟೀಯನ್ನು ನಾವು ತಗೊಂಡಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಸೊ ಅದಕ್ಕೆ ಮಾರುಕಟ್ಟೆಗೆ ಬೆಲೆ ಸಿಗುವುದಿಲ್ಲ. ಅಂದರೆ ಮನೆಯಲ್ಲಿ ಏನು ತಯಾರಾಗುತ್ತೆ ಅಲ್ಲ, ಸೊ ಬರೀ ಟೀ ಪೌಡ್ರ್ ಅಂತ ಒಂದೇ ತೊಗೊಳ್ಬೇಡ್ರಿ, ವಿವಿಧ ವಸ್ತುಗಳಿದೆ. ಸೊ ಕಿಚನಲ್ಲಿ ನಾವು ಬಂದಾಗ ಸೊ ಸಾಕಷ್ಟು ವಿವಿಧ ರೀತಿಯಾದಂಥ ವಸ್ತುಗಳಿರುತ್ತೆ. ಆ ವಸ್ತುಗಳಿಗೆ ನಾವು ಇವತ್ತು final Goods ಅನ್ನೋಕ್ಕಾಗತ್ತಾನ ಅಂತಂದರೆ ಕ್ವಶನ್ ಮಾರ್ಕ್ ಇದೆ. ಅಲ್ಲಿ ಖಂಡಿತವಾಗ್ಲೂ ನಾವು ಕರೆಕ್ಟ್ ಸಾಧ್ಯ ಆಗುವುದಿಲ್ಲ ವಿದ್ಯಾರ್ಥಿಗಳೇ. ಯಾಕಂದರೆ ಅದರದ್ದು ಸ್ವರೂಪ ಏನಾಗಿದೆ, ಆರ್ಥಿಕ ಸ್ವರೂಪದಿಂದ ಕೂಡಿರುವುದಿಲ್ಲ. ಹೌದಾ? ಅದೇನಾಗ್ತಾ ಇದೆ, ಸೊ ಮನೆಗೆ ಬೇಕಾಗಿರುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದು. ಹಾಗಾಗಿ ಅಲ್ಲಿ ಅದನ್ನು ಕೂಡ ಒಂದು final Goods ಆಗುವುದಿಲ್ಲ. ಹಾಗಾದರೆ ಯಾವುದಾಗತ್ತೆ ಅನ್ನುವಂಥದ್ದು. ಹೌದಾ? ಅದೇ ರೀತಿ ನೀವು ಇನ್ನೊಂದು ತಗೊಳ್ಬೋದು, ಕಾಟನ್.
ಹೌದಾ? ಸೊ ಕಾಟನ್ನು ಎಕ್ಸಾಂಪಲನ್ನು ನೀವು ತೊಗೋಬೋದು ಸ್ನೇಹಿತರೆ, ಹೌದಾ? ಈ ಕಾಟನ್ ಏನಾಗುತ್ತೆ ಅಂತಂದರೆ ಇದ್ರೊಳಗೆ ಹತ್ತಿ, ಹೌದಾ? ಈ ಕಾಟನ್ನಿಂದನೂ ಕೂಡ ನಾವೇನು ಮಾಡ್ತಾ ಇದ್ವಿ, ವಿವಿಧ ವಸ್ತುಗಳನ್ನು ಪ್ರಾಡಕ್ಟನ್ನು ಮಾಡ್ತೀವಿ, ಹೌದಾ? ಮೊದಲದು ಕಾಟನ್ ಅನ್ನೋದು ಕಚ್ಚಾ ವಸ್ತು. ಆ ಕಚ್ಚಾ ವಸ್ತು ಇದ್ದಿದ್ದಕ್ಕೆ ನೂಲನ್ನು ತೆಗೆದು ಅದ್ರ ಮುಂದೆ ಏನು ಮಾಡ್ತಾ ಇದ್ದೀವಿ ನಾವು, ಸೊ ಬಟ್ಟೆಗಳನ್ನು ತಯಾರು ಮಾಡ್ತಾ ಇದ್ದೀವಿ, ಸ್ವೆಟರ್ಗಳು. ಇವಾಗ ಏನು ಥಂಡಿ ಇದೆ ನೋಡಿ, ಹೌದಾ? ಇವಾಗ ಮಳೆಗಾಲ ಇದೆ, ಮಳೆಗಾಲ ಆದ ನಂತರ ನೆಕ್ಸ್ಟ್ ಚಳಿಗಾಲ ಬರುತ್ತೆ. ಅವಾಗ ನಮ್ಗೆ ಏನು ಬೇಕು, ಸ್ವೆಟರ್ಸ್ಗಳು ಬೇಕು, ಬೆಚ್ಚನೆ ಇರುವಂಥ ಹೊದಿಕೆಗಳು ಬೇಕು. ಸೊ ಅವುಗಳನ್ನು ನಾವು ತೊಗೊಳಕ್ಕೆ ಸೊ ಅಲ್ಲಿ ಕಾಟನ್ ಹೆಲ್ಪ್ ಆಗುತ್ತೆ ನೋಡಿ. ಕಾಟನ್ ನೂಲಿನಿಂದ ಇವೆಲ್ಲನೂ ಬೈ ಪ್ರಾಡಕ್ಟ್ ಆಗುತ್ತೆ ಅಂತ. ಸೊ ಅದಕ್ಕೆ ಸೊ ಇಲ್ಲಿ ಕಾಟನ್ ಕೂಡ final Goods ಅಂತಂದರೆ ಇಲ್ಲ, ಅದನ್ನು ಕೂಡ ಏನಾಗುತ್ತೆ ಇಂಟರ್ಮೀಡಿಯೇಟ್ ಗೂಡ್ಸ್ ಅಂತನ ನಾವು ಕರಿತೀವಿ ಈ ಥರ. ಸೊ ಸುಮಾರು ಎಕ್ಸಾಂಪಲ್ಸ್ ಇದೆ ಸ್ನೇಹಿತರೆ, ಅವುಗಳನ್ನು ಒಂದೊಂದಾಗಿ ನಾವು ನೋಡಿಕೊಂಡು ಬರಬೇಕಾಗತ್ತೆ, ಹೌದಾ? ಹೌದು. ಸೊ ನೆಕ್ಸ್ಟ್ ಅದು ಬಿಟ್ಟರೆ ಈಗ final Goods ಅಂದರೆ ಏನು ಸರ್ ಅಂತ ನೀವು ಕೇಳ್ಬೋದು. final Goods ಅಂತಂದರೆ ನಾವು ಮೂರು ರೀತಿಯಾಗಿ ಅವುಗಳನ್ನು ವರ್ಗೀಕರಣ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಮೊದಲೇದು ಬಾಳಿಕೆ ಬರುವಂಥ ವಸ್ತುಗಳು, ಹೌದಾ? ಬಾಳಿಕೆ ಬರುವಂಥ ವಸ್ತುಗಳು, ಅರೆ ಬಾಳಿಕೆ ಅಂತ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ನಶಿಸಿ ಹೋಗುವಂಥ ವಸ್ತುಗಳಂತ ಮೂರು ರೀತಿಯಾಗಿ ಬರ್ತಾವೆ, ಹೌದಾ? So durable, non durable or semi durable ಅಂತ ಕರಿತಾ ಇದ್ದೀವಿ, ಹೌದಾ? ನೆಕ್ಸ್ಟ್ ನಾನ್ ಡ್ಯೂರೇಬಲ್ಸ್ ಅಂತ ಅಂದರೆ ಭಾಳಷ್ಟು ದಿನಗಳ ಕಾಲ ಇಡಕ್ಕೆ ಬರುವುದಿಲ್ಲ. ಸೊ ಭಾಳಷ್ಟು ದಿನಗಳ ಕಾಲ ಇಡಕ್ಕೆ ಬರಲ್ಲ ಅಂತಂದರೆ ಯಾವುದು ನಿಮ್ಗೆ ಗೊತ್ತಿದೆ, ಆಹಾರ, ಮೊಟ್ಟೆ, ರವೆ, ಹೌದಾ? ರವೆ ಮತ್ತು ನೆಕ್ಸ್ಟು ತರಕಾರಿಗಳು, ಹಣ್ಣು ಹಂಪಲ, ಇವೆಲ್ಲ ಜಾಸ್ತಿ ದಿನಗಳ ಕಾಲ ಇಡಕ್ಕೆ ಬರಲ್ಲ ಸ್ನೇಹಿತರೆ. ಹಾಗಾಗಿ ಅದು ಎಲ್ಲನೂ ಕೂಡ ಏನಾಗುತ್ತೆ ಅಂತಂದರೆ ಸೊ ಅದು ಏನು ನಶಿಸಿ ಹೋಗುವಂಥದ್ದು ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ನಶಿಸಿ ಹೋಗುವಂಥ ಸರಕುಗಳಂತ. ಅದಾದಂಥ ನೆಕ್ಸ್ಟ್ ಸ್ವಲ್ಪ ಸೆಮಿ ಅಥವಾ ನಾನ್ ಡ್ಯೂರೇಬಲ್ ಅಂತ ಕರೆದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಏನಾಗುತ್ತೆ, ಬಾಳಿಕೆ ಬರುವಂಥ ಒಂದು ತಾಳಿಕೆ ಬರುವಂಥ ವಸ್ತುಗಳಾಗಿದೆ. ಹಾಗಾದರೆ ಅದು ಯಾವುದು ಅಂದರೆ ಸೊ ಒಂದು 5 ರಿಂದ 10 ವರ್ಷಗಳ ಬಾಳಿಕೆ ಬರುವಂಥದ್ದು. ನಮ್ಮ ರೆಫ್ರಿಜಿರೇಟರ್ಸ್ ಅಂದರೆ ಫ್ರಿಡ್ಜ್ ಅಂತ ಕರಿತಾ ಇದ್ದೀವಿ, TV ಅಂತ ಕರಿತಾ ಇದ್ದೀವಿ, ರೇಡಿಯೋ ಇವಾಗಿಲ್ಲ, ಆದರೂ ಕೂಡ ಅದನ್ನು ನಾವು ಎಕ್ಸಾಂಪಲ್ ತೊಗೋಬೋದು, ಮೊಬೈಲ್ಸು, ಹೌದಾ? ಸೊ ನೆಕ್ಸ್ಟ್ ಈ ಥರ ಎಲ್ಲ ಏನು ವಸ್ತು ಇದೆ ಅವೆಲ್ಲನೂ ಕೂಡ ಏನಂತಂದ್ರೆ ಅರೆ ಬಾಳಿಕೆ ಅಂತ ಕರಿತಾ ಇದ್ದೀವಿ. ಅರೆ ಬಾಳಿಕೆ ಅಂದರೆ ಒಂದಿಷ್ಟು ದಿನಗಳ ಕಾಲ ಬದುಕುತ್ತೆ, ಬರುತ್ತೆ ಅಂತ. ಆದರೆ ಸೊ ನೆಕ್ಸ್ಟ್ ಇನ್ನೊಂದಿದೆ ಬಾಳಿಕೆ ಬರುವಂಥ ಅಂತ, ಡ್ಯೂರಾಬಿಲಿಟಿ ಇರುವಂಥದ್ದು ಅಂದರೆ ಏನ್ರಿ? ಸೊ ರಸ್ತೆಗಳು, ಹೌದಾ? ರೈಲು ಹಳಿಗಳು, ಹೌದಾ? ಮತ್ತು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಕಂಪನಿಗಳು, ಹೌದಾ? ಯಂತ್ರೋಪಕರಣಗಳು, ಮಷಿನ್ಸ್ಗಳು, ಇವೆಲ್ಲನೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಇರುವಂಥದ್ದು. ಇವೆಲ್ಲನೂ ಬಾಳಿಕೆ ಬರುವಂಥ ವಸ್ತುಗಳು. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಸೇರಿಸಿ ನಾವು ಅವುಗಳನ್ನು ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಅವುಗಳನ್ನು final Goods ಒಳಗೆ ನಾವು ಅದನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಅಂದರೆ ಅನುಭೋಗಿ ಸರಕುಗಳು ಅಂತ ಬರುತ್ತೆ, ಮತ್ತು ಇನ್ನೊಂದು ಬಂಡವಾಳ ಸರಕು ಅಂತ ಬರ್ತಾ ಇದೆ. ಇವೆರಡೂ ಸೇರಿಸಿ ನಾವೇನೋ ಅಂತ ಕರಿತಾ ಇದ್ದೀವಿ ಅಂದರೆ final Goods ಅಂತೇಳಿ ನಾವು ಕರಿಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇಷ್ಟೆಲ್ಲ ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಅದಕ್ಕೆ ಸೊ ಕಂಟೆಂಟಿಗೆ ನಾನು ಡೈರೆಕ್ಟ್ ಹೋಗ್ಬೋದಿತ್ತು, ಬಟ್ ಇದು ನಿಮ್ಗೆ ಜನರಲ್ ಆಗಿ ನಾನು ಹೇಳಬೇಕು ಅಂತ ಅನಿಸಿತ್ತು, ಅದಕ್ಕೋಸ್ಕರ. ಸೊ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಿ ಪ್ರಥಮ ಬಾರಿಗೆ, ದಯವಿಟ್ಟು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ economicsravi1776 ಅಂತ. ಮತ್ತು ಅದರ ಜೊತೆಗೆ ಎಲ್ಲ ಒಂದು ಸ್ನೇಹಿತರಿಗೆ ಕೂಡ ಪ್ಲೀಸ್ ದಯವಿಟ್ಟು ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಹೌದಾ? ಇಲ್ಲಿ ಪೀಠಿಕೆ ಇದೆ, ಪೀಠಿಕೆನ ಬರೆಯುವಂಥ ಅವಶ್ಯಕತೆ ಇಲ್ಲ. ಸೊ ಅದನ್ನು ತೊಗೊಂಡಿದ್ದೀನಿ ಹಾಗೆ. ಸೊ ಇವಾಗ ಕೆಳಗೆ ಕಂಟೆಂಟಿಗೆ ಬರೋಣ. ಇಲ್ಲಿದೆ ನೋಡಿ ಸ್ನೇಹಿತರೆ, ಹೌದಾ? ಈ ಕಂಟೆಂಟು final Goods ಅಂದರೆ ಏನಂತ.
ಇದನ್ನೇ ನಾನು ಡೀಟೇಲ್ಸ್ ಆಗಿ ಇಲ್ಲಿ ಕೆಳಗೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಭಾಳ ಕರೆಕ್ಟ್ ಅನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಇದನ್ನೇ ನಿಮ್ಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಹೌದಾ? ಇಲ್ಲಿ ಒಂದೊಂದಾಗಿ ಪ್ಯಾರಾಗ್ರಾಫನ್ನು ನಾವು ಅಂಡರ್ಲೈನ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಪಾಯಿಂಟ್ಸನ್ನು ತೊಗೊಳ್ಳೋಣ. ಓಕೆ, ಸೊ ಮೊದಲೇದು ಅಂತಿಮ ಸರಕು ಪರಿಕಲ್ಪನೆ ಕುರಿತು ಒಂದು ಲಘು ಟಿಪ್ಪಣಿ ಬರೀರಿ ಅಂತ ಕ್ವಶನ್ಸ್ ಇದೆ. ಕೆಳಗೆ ನೋಡಿ, ಅಂತಿಮ ಸರಕು ಅಥವಾ ಬಳಕೆಯ ಉದ್ದೇಶವನ್ನು ಒಳಗೊಂಡಿರುವ ಯಾವುದೇ ರೂಪಾಂತರ. ನೋಡಿ ಸ್ನೇಹಿತರೆ, ಇದು ಭಾಳ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವರ್ಡ್, ರೂಪಾಂತರ ಅಂತಿದೆ. ಅಥವಾ ಉತ್ಪಾದನೆ ಇತರ ಹಂತಗಳ ಮೂಲಕ ಹಾದು ಹೋಗದೆ ಇರುವ, ನೆನ್ಪಿಟ್ಕೊಳ್ಳಿ, ಹಾದು ಹೋಗದೆ ಇರುವ, ಹೌದಾ, ಸರಕುಗಳನ್ನು ಅಂತಿಮ ಸರಕುಗಳೆನ್ನುತ್ತೇವೆ. ನೋಡಿ ಸ್ನೇಹಿತರೆ, ಹೌದಾ? ಇವಾಗ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈಗ ಇದು ಒಂದು ಬಾಟಲ್ ಇದೆ, ಮಿಲ್ಟನ್ ಅಂತ, ಇದು ಹೋಗಿದೆ, ಮಿಲ್ಟನ್ ಕಂಪನಿದಿದೆ. ಇದು ಒಂದು ಬೆಲೆ, ಒಂದು ಇದಕ್ಕೆ ಒಂದು ನಿರ್ದಿಷ್ಟವಾದಂಥ ಬೆಲೆ ಇರುತ್ತೆ ಸ್ನೇಹಿತರೆ. ಎಷ್ಟಿರ್ಬೋದು ನೀವೇ ಹೇಳಿ ನೋಡೋಣ. ಎಸ್, ಹೌದಾ, 1000 ರುಪೀಸ್. ಹೌದಾ, ಮಾರ್ಕೆಟ್ನಲ್ಲಿ 1000 ರುಪೀಸ್ ಇದೆ. ಹೌದಾ? ಈ 1000 ಅಂದರೆ 1 ಲೀಟರ್ ಇದೆ. ಸೊ ಅದನ್ನೇ ಏನಾದರೂ ಒಂದು 500 ಮಿಲಿಮೀಟರ್ ಇತ್ತಂತಾರೆ, ಅದು ಅವಾಗ ಏನಾಗುತ್ತೆ, ಅದರ ರೇಟ್ ಕಡಿಮೆ ಇರ್ಬೋದು, 500 ಹಂಗೆ ಸಿಗ್ಬೋದು. ಹೌದಾ? ಸೊ ಇವಾಗ 1000 ರುಪೀಸ್ ಈ ಬಾಟಲ್ ಇದೆ, ಮಿಲ್ಟನ್ ಅನ್ನುವಂಥ ಒಂದು ಕಂಪನಿ ಬಾಟಲ್ ಇದು. ಈ ಬಾಟಲ್ ಇದು ಫೈನಲ್ ಗೂಡ್ಸಾ ಅಂತ ಕೇಳಿದ್ರೆ ಎಸ್, ಹೌದು, final Goods. ಯಾಕಂದರೆ ಈ ಬಾಟಲ್ ಆಲ್ರೆಡಿ ಇದು ಪ್ರೊಸೆಸ್ನಲ್ಲಿ ಮುಗಿದು ಬಿಟ್ಟಿದೆ, ಹೌದಾ, ಫೈನಲ್ ಆಗಿ ಇದೆ. ಈ ವಸ್ತುವನ್ನು ನೆಕ್ಸ್ಟ್ ನೀವು ಫರ್ದರ್ ಬೇರೆ ಒಂದು ಉತ್ಪಾದನಾ ಚಟುವಟಿಕೆಗೆ ಅಥವಾ ಇನ್ನೊಂದು ಯೂನಿಟಿಗೆ ನೀವು ಕಳಿಸಿದ್ರೆ ಅದ್ರ ಶೇಪ್ ಏನಾಗುತ್ತಾ ಇದೆ, ಕಳ್ಕೊಳ್ಬೇಕಾಗತ್ತೆ. ಹೌದಾ? ಅದೇನಾಗುತ್ತೆ, ಚಪ್ಪಟೆ ಬಡಿಯುವಂಥ ಸಾಧ್ಯತೆ ಇದೆ. ಹೌದಾ? ಅದಕ್ಕೋಸ್ಕರ ಅದು ಫೈನಲ್ ಆಗಿ ಯಾರ ಕೈಗೆ ಹೋಗಬೇಕು, ಕನ್ಸ್ಯೂಮರ್ ಕೈಗೆ ಹೋಗಬೇಕು. ಹಾಗಾಗಿ ಅದನ್ನು ನಾವಿವತ್ತು final Goods ಅಂತ ಕರಿತೀವಿ. ನೋಡಿ ಸ್ನೇಹಿತರೆ, ಒಂದು ಬಾಟಲ್ಲ, ಸೊ ಇವತ್ತು ಅದು ಆಲ್ರೆಡಿ ಒಂದು ಮ್ಯಾನುಫ್ಯಾಕ್ಚರ್ ಆಗಿದೆ, ಫೈನಲ್ ಆಗಿದೆ, ಒಂದು ಶೇಪ್ ಆಕಾರ ಬಂದಿದೆ, ಅದಕ್ಕೊಂದು ಗಾತ್ರ ಇದೆ. ಹೌದಾ? ಅದಕ್ಕೆ ನಾವು ಇವತ್ತು final Goods ಅಂತ ನಾವು ಕರೀತಾ ಇದ್ದೀವಿ. ಅರ್ಥ ಆಯ್ತಾ? ಈ ಥರ. ಸೊ ಮುಂದೆ ಒಂದೊಂದು ಸಲ ಒಂದು ವೇಳೆ ಅದನ್ನು ಉತ್ಪಾದನಾ ಕ್ಷೇತ್ರನ ಬಿಟ್ಟು ಮತ್ತು ಬೇರೆ ಹಂತಕ್ಕೆ ಏನಾದರೂ ಟ್ರಾನ್ಸ್ಫರ್ ಆಗುವಂಥದ್ದಿತ್ತು, ರೂಪಾಂತರ ಆಗೋದಿತ್ತು ಅಂತಂದರೆ ಅದು final Goods ಅಲ್ಲ. ಈಗ ಉದಾಹರಣೆಗೆ ಇವತ್ತು ಸಕ್ಕರೆ ಇದೆ ಅಂತ ತಿಳ್ಕೊರಿ, ಸಕ್ಕರೆ ಇವತ್ತು final Goods ಅಂತ ನಾವು ಕರಿಬೋದು. ಹೌದಾ? ಅದು ಒಂದು ಹಂತಕ್ಕೆ. ಅದನ್ನು ಮುಂದೆ ಹೋಗಿ ಅದು ಮತ್ತೆ ಬೇರೆ ಹಂತವನ್ನು ತಲುಪುತ್ತೆ ಸ್ನೇಹಿತರೆ. ಹೌದಾ? ಸಕ್ಕರೆ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಒಂದು ಬಳಸ್ಬೋದು. ಅದಕ್ಕಿಂತ ಬಿಫೋರ್ನಲ್ಲಿ ಏನಿದೆಯಲ್ಲ ಶುಗರ್ ಕೇನ್, ಆ ಒಂದು ಕಬ್ಬಿನ ಹಾಲು ಅಂತ ಏನು ಕರಿತಾ ಇದೀವಿ, ಅದು ಕಬ್ಬಿನ ಹಾಲು final Goods ಅಲ್ಲ. ಹೌದಾ? ಆ ಕಬ್ಬಿನ ಹಾಲು ಅನ್ನುವಂಥದ್ದು ಏನದ, ಶುಗರ್ ಕೇನ್ ಅನ್ನುವಂಥದ್ದು ಏನದ, ಅದು ಮಧ್ಯಂತರ ಸರಕು. ಆ ಮಧ್ಯಂತರ ಸರಕನ್ನು ತೆಗೆದು ನಾವು ಮುಂದೆ ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ಸಕ್ಕರೆಗೋ ಅಥವಾ ಬೆಲ್ಲಕ್ಕೋ ಅದನ್ನು ಮಾರ್ಪಾಡೆ ಮಾಡ್ತಾ ಇದ್ದೀವಿ. ಅದು ಕಾರ್ಖಾನೆ ಮುಖಾಂತರ ಫೈನಲ್ ಆಗುತ್ತೆ ಸ್ನೇಹಿತರೆ, ಆ ಥರ. ಓಕೆ, ನೆಕ್ಸ್ಟ್, ಅಂತಿಮ ಸರಕು ಪರಿಕಲ್ಪನೆಯನ್ನು ಒಂದು ಉದಾಹರಣೆಯ ಮೂಲಕ ಅಥವಾ ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ಹತ್ತಿ ನೋಡಿ, ಇಲ್ಲಿ ನಾ ಬತ್ ನೋಡಿ, ನಾ ತೊಗೊಂಡಿದ್ದ ಎಕ್ಸಾಂಪಲ್ ಇದೆ. ಹೌದಾ? ಹತ್ತಿ ಉತ್ಪಾದಿಸುವ ರೈತರು ಹತ್ತಿಯನ್ನು ನೂಲಾಗಿ ನೂಲುವ ಗಿರಣಿಗೆ ಮಾರಾಟ ಮಾಡುತ್ತಾರೆ. ಅಲ್ಲಿ ಕಚ್ಚಾ ಹತ್ತಿ ನೂಲಾಗಿ ರೂಪಾಂತರಕ್ಕೆ ನೋಡಿ, ರೂಪಾಂತರಕ್ಕೆ ಒಳಗಾಗುತ್ತದೆ. ಪ್ರತಿಯಾಗಿ ಸೊ ಈ ಬಟ್ಟೆ ಮತ್ತೊಂದು ಉತ್ಪಾದನಾ ಕ್ರಿಯೆಯನ್ನು ಮೂಲಕ ಅದನ್ನು ಬಟ್ಟೆಯಾಗಿ ಮಾರ್ಪಾಡಾಗುತ್ತೆ. ನೋಡಿ, ಪ್ರತಿಯಾಗಿ ಈ ಬಟ್ಟೆ ಮತ್ತೊಂದು ಉತ್ಪಾದನಾ ಕ್ರಿಯೆಯ ಮೂಲಕ ಸರಕಾಗಿ ರೂಪಾಂತರಗೊಳ್ಳುತ್ತದೆ. ನೋಡಿ ಸ್ನೇಹಿತರೆ, ಅದಕ್ಕೆ ನಾನು ಹೇಳಿದೆ ಸ್ವೆಟರ್ ಅಂತ ಹೇಳಿದೆ, ಹೌದಾ? ಸ್ವೆಟರ್, ರಗ್ಗು ಇವೆಲ್ಲ ಆಗ್ಬೋದಲ್ಲ. ಅದಕ್ಕೆ ಮೊದಲು ನೋಡಿ, ಹತ್ತಿ ಅನ್ನುವಂಥದ್ದು ನಮ್ಮ ರೈತನಿಗೆ ಅದು ಫೈನಲ್ ಪ್ರಾಡಕ್ಟ್ ಅವನಿಗಾಗಿತ್ತದು. ಬಟ್ ಅವ ಏನು ಮಾಡಿದ್ನು, ತನ್ನ ಹತ್ರನೇ ಇಟ್ಕೊಳಕ್ಕೆ ಬರಲ್ಲ ಹತ್ತಿ ಎಲ್ಲ ಉತ್ಪಾದನೆ ಮಾಡಿದ್ದು. ಆ ಉತ್ಪಾದನೆ ಮಾಡಿದೆಲ್ಲನೂ ಎದಕ್ಕೆ ಕಳಿಸ್ಬೇಕು ಅಂದ್ರೆ ಗಿರಣಿ ಕಳಿಸ್ಬೇಕು, ಹೌದಾ? ಸೊ ಯಾವುದು ಹತ್ತಿ ಗಿರಣಿಗೆ. ಆ ಹತ್ತಿ ಗಿರಣಿಗೆ ಅವ ಕಳಿಸ್ತಾನೆ. ಆದ ನಂತರ ಅದು ನೂಲನ್ನು ಸ್ಟಾರ್ಟ್ ಮಾಡ್ತಾ ಇದೆ, ಹೌದಾ? ಸೊ ನೂಲಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ನೂಲಿ ಹಿಂಜಿ ಹಿಂಜಿ ಅದನ್ನು ತೆಗೆದು ಎಳೆ ಎಳೆ ತೆಗೆದು ಅದಕ್ಕನ್ನು ಬಿಡಿಸಿ ಅದು ಏನು ಮಾಡ್ತಾ ಇದೆ, ಒಂದು ಬಟ್ಟೆನ ತಯಾರು ಮಾಡ್ತಾ ಇದೆ. ಆ ಬಟ್ಟೆಯನ್ನು ತಯಾರು ಮಾಡಿದ್ದು ಅದು ಫೈನಲ್ ಪ್ರಾಡಕ್ಟ್, ಹೌದಾ? ಆ ಫೈನಲ್ ಪ್ರಾಡಕ್ಟನ್ನು ನಾವು ಮಾರ್ಕೆಟ್ನಲ್ಲಿ ಒಂದಿಷ್ಟು ರೇಟನ್ನು ಕೊಟ್ಟು ಅದನ್ನು ಮಾಡ್ತಾ ಇದ್ದೀವಿ, ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಅಂದರೆ ತಿಂತಾ ಇದ್ದೀವಿ ಅಂತೆಲ್ಲ ಅದನ್ನು ವಿಯರ್ಸ್ತಾ ಇದ್ದೀವಿ, ಧರಿಸ್ತಾ ಇದ್ದೀವಿ. ಆ ಧರಿಸೋದ್ರಿಂದ ನಮಗೊಂದಿಷ್ಟು ಆನಂದ ಸಿಗ್ತಾ ಇದೆ, ಖುಷಿ ಸಿಗ್ತಾ ಇದೆ, ಹೌದಾ? ಹೌದು. ಇದಕ್ಕೆ ನಾವು ಇವು ಅನುಭೋಗಿ ಸರಕು ಅಂತಲೇ ಕರಿತಾ ಇದ್ದೀವಿ, ಹೌದಾ? ಹೌದು. ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಒಂದು ಪ್ಯಾರಾಗ್ರಾಫ್ನಲ್ಲಿ ನೋಡಿ, ಎರಡನೇ ಪ್ಯಾರಾಗ್ರಾಫ. ಈ ಪ್ಯಾರಾಗ್ರಾಫ್ನಲ್ಲಿ ಏನಿದೆ ಅಂತ ನೋಡೋಣ, ಹೌದಾ? ಈಗ ಇಲ್ಲಿಂದ ತೆಗೆದುಕೊಳ್ಳೋಣ. ಎಸ್, ನೋಡಿ ಸ್ನೇಹಿತರೆ, ಈಗ ಅಂತಿಮ ಸರಕು ಎಂದು ಕರೆಯಲು ಕಾರಣವೇನು? ಅಲ್ಲಿ ಒಂದಿಷ್ಟು ನಮ್ಮ ಕಂಡೀಷನ್ಸ್ ಅದಾವ, ಹೌದಾ? ಆ ಕಂಡೀಷನನ್ನು ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ, ಇದು ಮಾರಾಟವಾದ ಮೇಲೆ ಸೊ ಇದು ಕ್ರಿಯಾಶೀಲ ಹರಿವು ಅನ್ನು ದಾಟಿ ಹೋಗುತ್ತದೆ. ಅಂದರೆ ಕ್ರಿಯಾಶೀಲ ಅಂದರೆ ಆಲ್ರೆಡಿ ಒಂದು ಫೈನಲ್ ಪ್ರಾಡಕ್ಟ್ ಆಗಿದೆ, ಹೌದಾ? ಮಿಲ್ಟನ್ ಅನ್ನುವಂಥ ಬಾಟಲ್. ಆ ಫೈನಲ್ ಆದ ನಂತರ ಅದು ಏನಾಗಬೇಕು ಅಂದರೆ ಮುಂದೆ ಸೊ ಇದು ಎಲ್ಲಿಗೆ ಹೋಗಬೇಕು ಅಂದರೆ ಉತ್ಪಾದನಾ ಕ್ಷೇತ್ರದಿಂದ ಮಾರಾಟಕ್ಕೆ ಹೋಗಬೇಕು, ಹೌದಾ? ಸೊ ಹಾಗಾಗಿ ಅದಕ್ಕೆ ಅದು ಉತ್ಪಾದನಾ ಕ್ರಿಯಾಶೀಲ ಆಗಿರುವಂಥ ಎಲ್ಲ ಪ್ರೊಸೆಸನ್ನು ದಾಟಿ ಹೋಗಿದೆ, ಅದು ಆಲ್ರೆಡಿ ಫೈನಲ್ ಆಗಿಬಿಟ್ಟಿದೆ ಅದು, ಹೌದಾ? ಆ ಫೈನಲ್ ಆದ ನಂತರ ಅದು ಡೈರೆಕ್ಟ್ ಎಲ್ಲಿಗೆ ಹೋಗಬೇಕು ಅಂದರೆ ಮಾರಾಟ ಕೈಗೆ ಹೋಗಬೇಕು ಅಂತ. ನೆಕ್ಸ್ಟ್, ಇದು ಯಾವುದೇ ಹಂತದಲ್ಲಿ ಕೈಯಲ್ಲಿ ಅಥವಾ ಉತ್ಪಾದನಾ ಕೈಯಲ್ಲಿ ಸೊ ಮುಂದಿನ ರೂಪಾಂತರಕ್ಕೆ ಒಳಪಡುವುದಿಲ್ಲ. ನೋಡಿ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಯಾವುದಾದ್ರೂ ಉತ್ಪಾದನಾ ಯೂನಿಟ್ಗೆ ಮತ್ತು ಅದನ್ನು ನಾವು ಕಳಿಸ್ತೀವಿ ಅಂದರೆ ಅದ್ರದ್ದು ಆಲ್ರೆಡಿ ಶೇಪ ಆಕಾರ ಇದ್ದಿದ್ದು ವಿಕಾರ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಹಾಗಾಗಿ ಅದನ್ನು ನಾವು ಮತ್ತೊಂದು ರೂಪಾಂತರಕ್ಕೆ ಒಳಪಡಿಸಲಿಕ್ಕೆ ಬರುವುದಿಲ್ಲ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಆದಾಗ್ಯೂ ಅಂತಿಮ ಖರೀದಿದಾರನ, ಹೌದಾ, ಕ್ರಿಯೆಯಿಂದ ರೂಪಾಂತರಕ್ಕೆ ಒಳಪಡಬಹುದು. ಅಂದರೆ ಏನ್ರಿ, ಯಾವಾಗ ಅವ ಪರ್ಚೇಸ್ ಮಾಡ್ತಾನಲ್ರಿ ಕನ್ಸ್ಯೂಮರ್ಸು, ಅವ ಪರ್ಚೇಸ್ ಮಾಡಿದ್ದಾನ ಅವ ಏನು ಮಾಡ್ಬೋದು, ಅದಕ್ಕೆ ಬೇರೆ ರೀತಿಯಾದಂಥ ಒಂದು ಇದರಲ್ಲಿ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಬಾಟಲ್ಸು ಈಗ ಏನಾಗ್ತದ, ನಾನು ನನಗೋಸ್ಕರ ನಾ ಯೂಸ್ ಮಾಡ್ಬೋದು, ಇಲ್ಲ ನನ್ನ ಮಗನಿಗೆ ಕೊಡ್ಬೋದು ಅಥವಾ ಮಗಳಿಗೆ ಕೊಡ್ಬೋದು, ಯಾರಿಗಾದರೂ ಕೊಡ್ಬೋದು. ಅಥವಾ ಸೊ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಅದನ್ನು ಬಳಸಲ್ಪಡ್ಬೋದು, ಹೌದಾ? ಅಲ್ಲಿ ಬೇರೆ ಆಗುತ್ತೆ. ಅದು ಯಾವಾಗ ಆಲ್ರೆಡಿ ಅಂತಿಮ ಒಂದು ಫೈನಲೈಸ್ಡ್ ಆಗಿರುವಂಥ ಅನುಭೋಗಿ ಕೈಗೆ ಬಂದಾಗ ಆ ಅನುಭೋಗಿ ಏನು ಮಾಡ್ಬೋದು, ತನ್ನ ಮನಸ್ಸಿಗೆ ಬಂದಂತೆ ಆ ಒಂದು ವಸ್ತುವನ್ನು ಬಳಸ್ಬೋದು. ಅಲ್ಲಿ ಚೇಂಜ್ ಆಗುವಂಥ ಸಾಧ್ಯತೆ ಇದೆ. ಬಟ್ ಅದರಲ್ಲಿ ಏನೂ ರೂಪಾಂತರ ಬದಲಾವಣೆ ಆಗೋಕ್ಕೆ ಸಾಧ್ಯ ಇಲ್ಲ, ಹೌದಾ, ಒಂದು ವಸ್ತುವನ್ನು ಆ ಥರ. ಓಕೆ, ನೆಕ್ಸ್ಟ್ ನೋಡಿ, ವಾಸ್ತವವಾಗಿ ಇಂಥ ಹಲವಾರು ಅಂತಿಮ ಸರಕುಗಳು ಅವುಗಳ ಅನುಭೋಗದ ಸಂದರ್ಭದಲ್ಲಿ ರೂಪಾಂತರಗೊಳ್ಳುತ್ತವೆ. ನೋಡಿ, ಹೀಗಾಗಿ ಸೊ ಅನುಭೋಗಿಗಳು ಖರೀದಿಸಿದ ಚಹಾದ ಎಲೆಗಳು, ನೋಡಿ ಅದು ಹೇಳ್ದಲ್ಲ ಅಮ್ಮ ಹೇಳಿದ ಎಕ್ಸಾಂಪಲ್ ಕೊಟ್ಟೆಲ್ಲ ಅದು, ಹೌದಾ, ಅದೇ ರೂಪದಲ್ಲಿ ಬಳಸಲಾಗುವುದಿಲ್ಲ, ಹೌದಾ. ಸೇವಿಸಬಹುದಾದಂಥ ಚಹಾವನ್ನು ತಯಾರಿಸಲು ಅವುಗಳನ್ನು ಬಳಸಲಾಗುತ್ತದೆ. ಆದರೆ ಅಥವಾ ಅದೇ ಥರದ ನಮ್ಮ ಅಡಿಗೆ ಮನೆಯಲ್ಲಿ ಪ್ರವೇಶಿಸುವ ಹೆಚ್ಚಿನ ವಸ್ತುಗಳು ಪಾಕ ಪ್ರಕ್ರಿಯೆ ಮೂಲಕ ರೂಪಾಂತರಗೊಳ್ಳುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಸೊ ನಮ್ಮಮ್ಮ ಮನೇಲಿ ಕೂತ್ಕೊಂಡು ಏನೆಲ್ಲ ವೆರೈಟಿ ವೆರೈಟಿ ಫುಡ್ಡನ್ನು ತಯಾರು ಮಾಡ್ತಾರೆ, ಹೌದಾ? ಏನೆಲ್ಲ ಹೊಸ ಹೊಸಾದಂಥ ರುಚಿ ರುಚಿಯಾದಂಥ ಅಡುಗೆನ ಬಡಿಸಿ ನಮಗೆ ಬಡಿಸ್ತಾರೆ. ಬಟ್ ಯಾವಾಗಲೂ ಕೂಡ ನಾವು ಒಂದು ಕಮೆಂಟ್ ಮಾಡಲ್ಲ, ಭಾರಿ ಮಾಡಿದ್ ನೋಡಮ್ಮ ಈ ಸಲ, ಭಾರಿ ಅಡುಗೆ ಆಗಿದೆ, ನಿನ್ನ ಕೈ ರುಚಿ ಭಾರಿ ಅದ ಅಂತೇಳಿ ಒಂದು ಸಲನೂ ನಾವು ಹೇಳಲ್ಲ, ಹೌದಾ? ಸೊ ಹೇಳಿದ್ರು ಅವಳಿಗೂ ಖುಷಿಯಾಗುತ್ತೆ. ಆ ನಂತರ ಸೊ ನಾವು ಅದನ್ನೇ ಇದಕ್ಕಿಂತ ವರ್ಸ್ಟ್ ಆಗಿರುವಂಥದ್ದು ಬೇರೆ ಬೇರೆ ಕಡೆಯಿಂದ ದುಡ್ಡು ತರಿಸಿ ಕೊಟ್ಟು ಅದನ್ನು ತಿಂತೀವಿ, ಹೌದಾ? ಇವತ್ತು ಭಾಳಷ್ಟು ಬ್ರ್ಯಾಂಡೆಡ್ ಅಂತ ಹೇಳ್ಕೊಳ್ಳೋದು ನೀವು ನೋಡಿದ್ರಿ, ಕೇಳಿದಿರಿ, ಹೌದಾ? ಇವತ್ತು ಪಿಜ್ಜಾ, ಬರ್ಗರ ಇವೆಲ್ಲ ನೋಡ್ತಾ ಇದ್ರಿ, ಹೌದಾ? ಡಾಮಿನೋಸ್ ಅಂತ ಇದೆ, ಹೌದಾ? ಬೇರೆ ಬೇರೆ ಇದ್ದಾವೆ. ಅದರಿಂದೆಲ್ಲನೂ ಕೂಡ ಇವತ್ತು ನಾವು ತರಿಸ್ಕೊಂಡು ತಿಂತಾ ಇದ್ದೀವಿ, ಹೌದಾ? ಸೊ ಅದು ಎಲ್ಲಿ ಪ್ರೊಡಕ್ಟ್ ಆಗ್ತಾ ಇದೆಯೋ, ಆ ಕಂಪನಿ ಮಾಲಕ್ ಯಾರೋ, ಹೌದಾ? ಅವ ಎಷ್ಟರ ಮಟ್ಟಿಗೆ ಅವ ಕ್ಲೀನನ್ನು ಮೇಂಟೈನ್ ಮಾಡ್ತಾನೋ, ಹೌದಾ? ಇವೆಲ್ಲ ಪ್ರಶ್ನೆಗಳಿದೆ, ಹೌದಾ? ಸೊ ಇದು ಎಲ್ಲಿ ಪ್ರೊಡಕ್ಟ್ ಆಗುತ್ತೆ, ಹೇಗೆ ಅದನ್ನು ತಂದು ಕೊಡ್ತಾ ಇದ್ದಾರೆ, ಅದು ಒಬ್ರು ಒಂದೂ ಗೊತ್ತಿಲ್ಲ, ಅದ್ರ ಬಗ್ಗೆ ನಮಗೇನೂ ವಿಚಾರ ಇಲ್ಲ, ಹೌದಾ? ಸೊ ಅದು ಮತ್ತು ಸರ್ ಅದು ಸರಿನಾ ತಪ್ಪಾ ಅಂತ ನನ್ನ ಪ್ರಶ್ನೆ ಅಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ ಅಂದರೆ ಮನೆಯಲ್ಲಿ ಏನು ತಯಾರಾಗ್ತಾ ಇದೆಯಲ್ಲ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಅರ್ಥ. ಯಾಕಂದರೆ ಅದಕ್ಕೆ ಈ ಎಕನಾಮಿ ಸ್ವರೂಪ ಇಲ್ಲ ಅದಕ್ಕೆ, ಹೌದಾ? ಎಕನಾಮಿಕಲ್ಲಿ ಹಿಂದಿನ ಅದ್ರ ಒಂದು ಹಿನ್ನೆಲೆ ಇಟ್ಕೊಂಡು ಅದನ್ನು ತಯಾರಾಗಿರುವುದಿಲ್ಲ, ಹೌದಾ? ಸೊ ಅದನ್ನೇ ಇವತ್ತು ನಾವು ಬೇರೆ ಕಡೆ ಹೋಗಿ ಸೊ ನಾವೇನು ಮಾಡ್ತಾ ಇದ್ದೀವಿ, ಪೇಯನ್ನು ಮಾಡಿ ಅದನ್ನು ತಿಂತಾ ಇದ್ದೀವಿ. ಹಾಗಾಗಿ ಸೊ ಅದು ಎಕನಾಮಿ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ಬರುವಂಥದ್ದು ಅಂತ ಹೇಳೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇರೋದು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಲಾಸ್ಟ್ ಒಂದು ಕಂಟೆಂಟ್ ಇದೆ ಇದು. ಎಸ್, ಇಲ್ಲಿ ನೋಡಿ ಲಾಸ್ಟ್ ಒನ್. ಆದರೆ ಉತ್ಪನ್ನ ರೂಪಾಂತರಕ್ಕೆ ಒಳಗಾದರೂ ಸಹ ಮನೆಯಲ್ಲಿ ಅಡುಗೆ ಮನೆ ಮಾಡುವುದು ಆರ್ಥಿಕ ಚಟುವಟಿಕೆಯಲ್ಲ. ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ಮಾರುಕಟ್ಟೆಯಲ್ಲಿ ಮಾರಲಾಗುವುದಿಲ್ಲ. ನೋಡಿ ಸ್ನೇಹಿತರೆ, ಅದಕ್ಕೆ ಹೇಳ್ದೆ ಅಮ್ಮ ಮಾಡಿದ ಅಡುಗೆ ಸೊ ಇವತ್ತು ನಾವು ಮಾರುಕಟ್ಟೆಗೆ ಹೋಗಿ ಇದು ಮಾರಾಟ ಮಾಡ್ತಾ ಇದ್ದೀವ ಇಲ್ಲ, ಸೊ ಮನೆಯಲ್ಲೇ ತಿಂತಾ ಇದ್ದೀವಿ, ಹಾಗಾಗಿ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ. ಆದಾಗ್ಯೂ ಅದೇ ಅಡುಗೆ ಮನೆ ಅಥವಾ ಅಡುಗೆ ಅಥವಾ ಚಹಾದ ತಯಾರಿಸುವುದಾದರೆ ಚಹಾದ ಎಲೆಗಳಂತಹ ಅದೇ ವಸ್ತುವನ್ನು ಅಂತಿಮ ಸರಕಾಗಿ ಉಳಿದಿರುವುದಿಲ್ಲ ಮತ್ತು ಇವುಗಳನ್ನು ಆರ್ಥಿಕ ಮೌಲ್ಯ ಸೇರ್ಪಡೆಯಾಗುವ ಮೌಲ್ಯವರ್ಧಿತ ಅಂತ ಕರಿತಾ ಇದ್ದೀವಿ. ನಾ ಹೇಳ್ದಲ್ಲ ಬೇಕ್ರಿ ಐಟಮ್ಸ್ ಹೆಂಗಾಗತ್ತೆ ಅಂತ, ಗೋಧಿ ಹಿಟ್ಟು ಹೋಗಿ ಮುಂದೊಂದು ಬ್ರೆಡ್ ಆಗುತ್ತಲ್ಲ ಆ ಥರ, ಹೌದಾ? ಮೌಲ್ಯವರ್ಧಿತಗೊಳ್ಳುವ ಆದಾಯಗಳೆಂದು ಪರಿಗಣಿಸಲಾಗುತ್ತದೆ ನೋಡಿ. ಸೊ ಯಾವಾಗ ಅದಕ್ಕೊಂದು ವ್ಯಾಲ್ಯೂ ಬರುತ್ತೆ, ಮಾರ್ಕೆಟ್ನಾಗ ಒಂದು ಸ್ಟ್ರಕ್ಚರ್ ಸಿಗುತ್ತೆ, ಅವಾಗ ಅದಕ್ಕೆ ನಾವು ವ್ಯಾಲ್ಯೂವನ್ನು ಗುರುತಿಸ್ತೀವಿ ಸ್ನೇಹಿತರೆ. ಆದ್ದರಿಂದ ಒಂದು ಅಂತಿಮ ಅಥವಾ ಒಂದು ಸರಕು ಅಂತಿಮ ಸರಕಾಗುವುದು ಆ ಸರಕಿನ ಸ್ವರೂಪದಲ್ಲಿ ಇರುವುದಿಲ್ಲ ನೋಡಿ, ಬದಲಾಗಿ ಹೌದಾ ಅದರ ಉಪಯೋಗದ ಆರ್ಥಿಕ ಸ್ವರೂಪದಲ್ಲಿರುತ್ತದೆ, ಹೌದಾ? ಸೊ ಆರ್ಥಿಕ ಉದ್ದೇಶಕ್ಕಾಗಿ ಅದನ್ನು ಉತ್ಪಾದನೆ ಮಾಡಲ್ಪಟ್ಟರೆ, ಅದನ್ನು ಬಳಸಲ್ಪಟ್ಟರೆ ಅದು ಆರ್ಥಿಕ ಸ್ವರೂಪ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ನೆನಪಿರಲಿ ನಿಮಗೆ, ಹೌದಾ? ಹೌದು, ಎಸ್. ಸೊ ಇಷ್ಟು ಈ ಒಂದು ಕಂಟೆಂಟು ಸ್ನೇಹಿತರೆ. ಇದು ಭಾಳಷ್ಟು ಜನ ನೀವು ಪ್ರಶ್ನೆ ಎಲ್ಲ ಕೇಳ್ಬೋದು, ಬಟ್ ಸರ್ ಇಂಪಾರ್ಟೆಂಟ್ ಏನ್ರಿ ಅಂತ ನೀವು ಕೇಳ್ಬೋದು. ಬಟ್ ಇಂಪಾರ್ಟೆಂಟ್ ಅಂತ ಅನ್ನೋಕ್ಕಿಂತಲೂ ಇದು ಏನಾಗಿದೆ ಅಂದರೆ ನಾಲೆಜ್ ಓರಿಯೆಂಟೆಡ್ ಆಗಿದೆ, ಹೌದಾ? ಸೊ ಹಾಗಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಾಕಂದರೆ ಯಾವುದೇ ಎಕ್ಸಾಮಿಗೆ ಬರುತ್ತೆ ಅಂತ ಹೇಳೋದು ತುಂಬ ಕಠಿಣ ಇದೆ. ಅದಕ್ಕೋಸ್ಕರ ನಾವು ಇವಾಗಿನಿಂದನೇ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ಸೊ ಮುಂದುವರೋಣ ಅಂತ, ಹೌದಾ? ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದು. Okay, thank you everyone. ನಮಸ್ಕಾರ ಎಲ್ಲರಿಗೂ.